ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to AK Viji cooking ಚಾನಲ್ಗೆ ಎಲ್ಲರಿಗೆ. ಇವತ್ತಿನ special dosa and chapati super combination aloo ಪಲ್ಯ ಅಥವಾ ಆಲೂಗಡ್ಡೆಯ ಪಲ್ಯ ಸೂಪರಾಗಿರುತ್ತೆ. ನಾನು ಮಾಡ್ಕೊಡೋ ಥರ ಮಾಡ್ಕೊಳ್ಳಿ. ದೋಸೆಗಂತೂ ಸಖತ್ತಾಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ನೋಡಿ, ನೋಡಿ ತಿಂತಾ ಇರಬೇಕು ಆ ಥರ. ಈ ಥರ ಗರಂ ಗರಂ ಕುರುಮ್ ಕುರುಮ್ ಇರೋ ದೋಸೆಗೆ ಈ ಆಲೂಗಡ್ಡೆ ಪಲ್ಯ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ. ಮೊದಲಿಗೆ 2 ಆಲೂಗಡ್ಡೆ ತೊಗೊಂಡಿದ್ದೀನಿ. ಈ ಆಲೂಗಡ್ಡೆನ ವಾಶ್ ಮಾಡಿ ಸ್ಲೈಸಸಾಗಿ ಕಟ್ ಮಾಡಿ. ಏನಕ್ಕೆ ಅಂದರೆ ಒಳಗೆ ಬೇಯಲ್ಲ, ಹೊರಗೆ ಮಾತ್ರ ಬೇಯುತ್ತೆ. ಹಾಗಾಗಿ ಸ್ಲೈಸಸ್ ಕಟ್ ಮಾಡಿದ್ರೆ ಕ್ಲೀನಾಗಿ ಬೇಯುತ್ತೆ, ಬೇಗನೂ ಬೇಯುತ್ತೆ. ಹಾಗಾಗಿ ಇದನ್ನು ಕಟ್ ಮಾಡಿ ತೊಗೊಂಬಂದಿದ್ದೀನಿ. ಇದಕ್ಕೆ 2 ಗ್ಲಾಸ್ ಅಥವಾ 1.5 ಗ್ಲಾಸಷ್ಟು ನೀರು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ವಿಜಿಲನ್ನು ಕೂಗ್ಸೋಣ. 4 ಮೀಡಿಯಮ್ ಉರಿಯಲ್ಲಿ 4 ಅಥವಾ 3 ಕೂಗ್ಸಿದ್ರೆ ಸಖತ್ತಾಗಿ ಕರೆಕ್ಟಾಗಿ ಒಳಗೆ ಸಹ ಚೆನ್ನಾಗಿ ಬೇಯುತ್ತೆ ಆಲೂಗಡ್ಡೆ. ನೆಕ್ಸ್ಟ್ ಈಗ ಆಲೂಗಡ್ಡೆ ಬಂದಿದೆ, ಪ್ರೆಷರ್ ಸಹ ಇಳಿದಿದೆ. ಈಗ ಓಪನ್ ಮಾಡೋಣ. ನೋಡಿ, ಆಲೂಗಡ್ಡೆ ಚೆನ್ನಾಗಿ ಬಂದಿದೆ. ಈಗ ಇದನ್ನು ನೀರು ತೆಗ್ದು ಈ ಆಲೂಗಡ್ಡೆನ ಆರಕ್ಕೆ ಬಿಟ್ಟಿನಿ 5 ನಿಮಿಷ. ಆದಮೇಲೆ ಒಗ್ಗರಣೆ ಹಾಕೋಣ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿನಿ. 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತೀನಿ. ಯಾಕಂದರೆ ಎಣ್ಣೆ ಇಟ್ಟರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಇಲ್ಲ ಟೇಸ್ಟ್ ಬರೋಲ್ಲ. ಹಾಗಾಗಿ ಈಗ ಸಾಸಿವೆ ಹಾಕಿನಿ. ಸಾಸಿವೆ ಚಟಪಟನೂ ಬಿಡೋಣ 1 ನಿಮಿಷ. ಎಣ್ಣೆ ಜಾಸ್ತಿ ಇದ್ದರೆ ಟೇಸ್ಟ್ ಇರುತ್ತೆ, ತಿನ್ನಬೇಕು ಅನಿಸುತ್ತೆ. ಇಲ್ಲಾಂದರೆ ಬರೀ ಆಲೂಗಡ್ಡೆ ಕೈಗೆ ಮೆತ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯಗೆ. ನೆಕ್ಸ್ಟ್ ಕರಿಬೇವು ಹಾಕಿದ್ದೀನಿ. ನೆಕ್ಸ್ಟ್ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸಣ್ಣ ಉರಿಯಲ್ಲಿ ಇನ್ನೂ ಚೆನ್ನಾಗಿ ಮೆಣ್ಸಿನ್ಕಾಯಿ ಬೇಕು ಮಗ್ಗಬೇಕು, ಕಡಲೆಬೇಳೆ ಉದ್ದಿನಬೇಳೆ ಸಹ ಚೆನ್ನಾಗಿ ಮೀಡಿಯಮ್ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಫುಲ್ಲು ಚೆನ್ನಾಗಾದರೆ ಚೆನ್ನಾಗಿರುತ್ತೆ. ಪಲ್ಯದಲ್ಲಿ ಕಟಮ್ ಕಟಮ್ ಅಂತ ಬರುತ್ತೆ, ಆ ಥರ ಚೆನ್ನಾಗಿರುತ್ತೆ. ಹಾಗಾಗಿ ಮೀಡಿಯಮ್ ಉರಿಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಕಲರ್ ಸಹ ಚೇಂಜ್ ಆಗಿದೆ. ನೆಕ್ಸ್ಟ್ ಈರುಳ್ಳಿ 1 ಕಪ್ ಹಾಕ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚಿರುವಂಥ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿನ ಹೆಚ್ಚಿದ್ದೆ. ಇದು ಸಹ ಚೆನ್ನಾಗಿ 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಈಗ ಈರುಳ್ಳಿ ಮಗ್ಬೇಕೀಗ.
ಈರುಳ್ಳಿ ಚೆನ್ನಾಗಿ ಮಗ್ಗಬೇಕು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನೆಕ್ಸ್ಟು ಬೇಯಿಸಿರುವಂತಹ ಆಲೂಗಡ್ಡೆಯನ್ನು ಹಾಕೋಣ. ಅಲ್ಲಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮಗ್ಗಿಸಿ, ಏಕೆಂದರೆ ಸ್ಮೆಲ್ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೆಕ್ಸ್ಟ್ ಗಾರ್ನಿಷಿಗೆ ಬೇಕಾದ್ರೆ ಸ್ವಲ್ಪ ಹಾಕ್ಕೋಬೋದು ಲಾಸ್ಟಿಗೆ. ಈಗ ಬೇಯಿಸಿರುವಂಥ ಆಲೂಗಡ್ಡೆನ ಸಿಪ್ಪೆ ತೆಗ್ದು ಹಾಕ್ತಾ, ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರ್ ಮಾಡ್ಕೋಬೋದು, ಸ್ಮ್ಯಾಶರ್ ಇಲ್ಲ ಹಾಗಾಗಿ ಕೈಯಿಂದ ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಸ್ಮ್ಯಾಶ್ ಎಲ್ಲ ಆಗಿದೆಲ್ಲ, ಈಗ ಚೆನ್ನಾಗಿ ಕೈಯಾಡಿ ಚೆನ್ನಾಗಿ ಪಲ್ಯ, ಗೊಜ್ಜು ಎಲ್ಲ, ಈರುಳ್ಳಿ ಎಲ್ಲ ಸ್ಮ್ಯಾಶ್ ಚೆನ್ನಾಗಿ ಮಾಡಿರೋದು ಎಲ್ಲ ಕ್ಲೀನಾಗೆಲ್ಲ ಕಲಸಿ ಎಲ್ಲ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಕಲಿಸ್ತಾ ಇದ್ದೀನಿ. ಕಲಸಿ ಈಗ ರೆಡಿಯಾಗಿದೆ ಪಲ್ಯ. ದೋಸೆಗೆ ಸೂಪರ್ ಕಾಂಬಿನೇಷನ್. ಈಗ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೇನು ಚಟ್ನಿ, ಕೊಬ್ಬರಿ ಚಟ್ನಿ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ನಾವು ಈಗ ಪಲ್ಯ, ಆಲೂಗಡ್ಡೆ ಪಲ್ಯ ಮಾಡಿದ್ದೀವಿ, ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕುರುಮ್ ಕುರುಮ್ ಕ್ರಂಚಿ ದೋಸೆ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, thank you for watching this video. Thank you all.